Hi bro, welcome to my channel.
ಆಯ್ತು ಆಯ್ತು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಾವು ಹೋಗ್ತಾ ಇರೋ ಜಾಗ ಬಂದ್ಬಿಟ್ಟು road. This road is amazing place, ಕಚಡ ರೋಡು.
ಕಚ್ಚಡ ರೋಡು.
ಇನ್
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್?
ಏನಾದ್ರು ಸ್ನ್ಯಾಕ್ಸ್ ತಿನ್ನೋಣ ಅಂತ, ಇಲ್ಲ ನಾವು ಊಟನೇ ಮಾಡ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ಕೊಂಡು ಬಂದು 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 ದಾರಿನೇ ಸಾಕ್ತಿಲ್ಲ ಗಾಯ್ಸ್. ಆ ಥರ ಬಂದ್ಬಿಟ್ಟಿದೀವಿ ನಾವು.
ಬ್ರ್ಯಾಂಡ್ ಬೆಂಗಳೂರು ಇದೇನಂತ ಕೇಳು.
ಬ್ರ್ಯಾಂಡ್ ಬೆಂಗಳೂರು, ಬ್ರ್ಯಾಂಡಿಗೆ ಬ್ರ್ಯಾಂಡು ಬಿಡಿ ಬ್ರೋ, ಇಲ್ಲೆಲ್ಲ ನೆಕ್ಸ್ಟ್ ಲೆವೆಲ್.
ಈ ರೋಡ್ ಎಲ್ಲ ಹೆಂಗಿದಾವೆ ಈಗ? ಹೆಂಗ್ ಓಡ್ಸದ ವಾಟುಗಳ?
ಆದರೂ ಗಾಯ್ಸ್ ಬೆಂಗಳೂರಲ್ಲಿ ಈ 29 ದಿನ ದುಡಿತಿದ್ದೀರಾ ಇಲ್ಲ 22 ದಿನ ದುಡಿತೀರಾ ಅಂದರೆ, ಆದರೂ ಒಂದು ದಿನನಾದರೂ ಬರ್ಬೇಕು ಗಾಯ್ಸ್. ಈ ಥರ ಎಲ್ಲ ಓಡಾಡ್ಕೊಂಡು ಜೀವನದಲ್ಲಿ ನೆಮ್ಮದಿ ಇರಬೇಕು. 10 ರೂಪಾಯಿ ದುಡಿದ್ರು ನೆಮ್ಮದಿಯಾಗಿರ್ಬೇಕು. ಸುಮ್ಮನೆ ರಿಸ್ಕಲ್ಲಿ ಇರೋದಲ್ಲ. ಎಷ್ಟು ಕೋಟಿ ಕುಡಿದ್ರು, ಕೋಟಿ ದುಡಿದ್ರು ವೇಸ್ಟು.
ನೀ ಮುಂದೆ ಅಡ್ಕೆ ಮಾಡೋದು ಕರ್ನಾಟಕ ಬರ್ತೈತೆ ನೋಡಿ.
ಏನಂತೀರಾ bro? This is for enter ಅಲ್ಟಿ road ಅಣ್ಣ. ನೋಡಿ ಇಲ್ಲಿ ಕಾಪ್ಸು ಕಾಪ್ಸು ನೋಡಿ. ಇದು ಈ ರೋಡ್ ಇದಕ್ಕೆ ಫೇಮಸ್. ಹಾ ನೋಡಿ, ಅಲ್ಲಿ ತೋರಿಸಿ ಯಾವ ಥರ ಇದೆ ಹೇಳಿ. ಇಲ್ಲಿ ನೋಡಿ ಗಾಯ್ಸ್, ಏನಂತೀರಾ ಇದಕ್ಕೆ?
ನಾವು ಸಿಂಗಲ್ಸು.
ನಾವು ಸಿಂಗಲ್ಸ್ ಆಗ್ಬಿಟ್ಟಿದೀವಿ ಇಲ್ಲಿ.
ಈ ರೋಡಿಗೆ ಬರ್ಬೇಕಂದ್ರೆ ಒಟ್ಟು ರೀತಿ.
Very very bad bad time ಅಂತ ಹೇಳ್ಬೋದು.
ಈ ರೋಡಿಗೆ ಬರ್ಬೇಕಂದ್ರೆ ಒಟ್ಟು ರೀತಿ.
ನಮ್ ಕಣ್ಗಳು ರೋಡ್ ಮೇಲೆ ಇಲ್ಲ, ಎಲ್ಲ ಕೇರಳ ಗಾಯ್ಸು.
ಎಲ್ಲ ಕೇರಳ ಬಾಯ್ಸು,
ನೋಡ್ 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 ನೋಡಿ ಕಣ್ಣೆಲ್ಲ ಮಂಜ್ ಮಂಜಾಗ್ಬಿಟ್ಟಿದಾವೆ.
ಅಣ್ಣ ಗಾಯ್ಸ್ ಅಂತ ಅಣ್ಣ ಗಾಯ್ಸ್ ಅಂತ ಹುಡುಗರು ಹಾಕ್ತಾರೆ ಕಣ, ಗರ್ಲ್ಸ್ ಅನ್ನು.
ರೋಡೇ ಕಾಯ್ತಾ ಇಲ್ಲ. ರೋಡ ನೋಡಿ, ರೋಡೇ ಕಾಣಿಸ್ತಿಲ್ಲ ಅಲ್ಲಿ. ಆ ಥರ ಕೇರಳ ಬಾಯ್ಸು ರೋಡ್.
ಕೇರಳ ಬಾಯ್ಸ್ ಅಂತ ಹೇಳಿದ್ದು.
ಏಯಪ್ಪ, ಯಾವ ಥರ ಸೈಕ್ ಮಾಡ್ತಿದಾರೆ ಹೇಳಿ ಅವ್ರು ನೋಡೋಣ. ಈ ಥರ ಎಲ್ಲ ಸೈಕ್ ಮಾಡ್ಬಿಟ್ರೆ ನಮಗೆ ಸೈಕ್ ಆಗಲ್ವಾ?
ಬೆಂಗಳೂರು ನಮ್ದು ಅವ್ರದ್ದು ಅಂತ ಗೊತ್ತಾಗ್ತಿಲ್ಲ.
ನಾವು ಅದೇ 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 ಶಿವಣ್ಣನ್ ಕೇಳ್ಬೇಕು ಅನ್ಸುತ್ತೆ. ಏನಂತೀರಾ ಬ್ರೋ?
ನಮ್ ಶಿವಣ್ಣ ಡೈಲಾಗ್ ಹೇಳ್ಬಿಡ್ರಿ.
ಏಯ್ ಬರ್ಕಾಳಯ್ಯ, ಪೇಪರ್ ಮುಂದೆಗಡೆ ಬರ್ಕೋ, ಬೆಂಗಳೂರು ನಂದು. ಅಜಸ್ಟಿಕ್ ಎಂಟ್ರಿ ಕೊಡ್ಬೇಕಂದ್ರೆ ಈ ಜೋಗಿ ಕೇಳ್ಕೊಂಡ್ ಬರ್ಬೇಕು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಬುಲೆಟು ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ, ಈ ತರ ಎಲ್ಲ ನಮ್ ಕಣ್ ನಮ್ಗೆ ಯಾಕೆ ಹೊಟ್ಟೆ ಹಿಂಗ್ ಉರ್ಸ್ತಿರೋ?
ಹೊಟ್ಟೆ ಎಷ್ಟು ಉರಿಸ್ತೀರ
ನಮ್ ಹೊಟ್ಟೆ ಎಷ್ಟು ಉರ್ಸ್ತಿರೋ ಅಂದ್ರೆ
ಎಲ್ಲ ಹಾಕಿದ್ರೆ ನಾವ್ ಏನ್ ಮಾಡ್ಬೇಕು?
ತಾಯಿಗೆ ಒಳ್ಳೇದಾಗ್ಲಿ, ತಾಯಿಗೆ ಒಳ್ಳೇದಾಗ್ಬಿಡ್ಲಿ.
ರೊಚ್ಚಿಗೆ ಬಿಡ ಅವನು.
ಅಲ್ಲ ಬ್ರೋ, ನೋಡಿ ಬ್ರೋ, ಈ ತರ ಎಲ್ಲ ನಮ್ಗೆ ಹೊಟ್ಟೆ ಉರಿಸ್ತಾರಲ್ಲ ಬ್ರೋ. ನಾವ್ ನೋಡಿದ್ರೆ ಈ ತರ ಅಮ್ಮ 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 ಕುಟುಂಬಕ್ಕೆ ಅಮಾಲ್ ಡುಮಾಲ್ ಆರ್ಮಿ ತರ ಓಡಾಡ್ತೀವಿ. 1 ಗಂಟೆ ಆಗಲಿ 2 ಗಂಟೆ ಆಗ್ಲಿ.
ಅಮ್ಮುಕು ಡುಮ್ಮುಕು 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 ಡುಂಬಕ್ ಡುಂಬಕ್ ಅಂತ ಅಮ್ಮ ಬೈ ಕೊಡ್ತಾ ತುಂಬಾ ಅಂತ ಕೊಡ್ತಾನೆ ಇರೋದು, ಹೋಯ್ತಾನೆ ಇರೋದು, ಆಡ್ತಾನೆ ಇರ್ತೀರಿ ನಾವು ಅಕ್ಕಿ ತರ.